ಕೆಪಿಸಿಸಿ ಕಚೇರಿಯಲ್ಲಿ ನಡೆದ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸೇವಾದಳದ ಉಪಾಧ್ಯಕ್ಷರಾದ ಜಾಕಿರ್, ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
Dravida Utkal Banga, Vindhya Himachal Yamuna Ganga, Uchchal ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶೀಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಗಣರಾಜ್ಯೋತ್ಸವ ವಿಜೃಂಭಣೆಯಿಂದ ಕೆಪಿಸಿಸಿ ಆಫೀಸಲ್ಲಿ ನಡೀತು. ನೀವು ಸಹ ಉಪಾಧ್ಯಕ್ಷರು ಸೇವಾದಳ, ಇವತ್ತು ನೀವು ಸಹ ಪಾಲ್ಗೊಂಡು ಏನ್ ಹೇಳ್ತೀರಾ ಸರ್?
ನಾನು ಪ್ರಪ್ರಥಮವಾಗಿ ರಾಜ್ಯದ ಜನತೆಗೆ 76ನೇ ರಾಜ್ಯದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ಕಾರ್ಯಕ್ರಮ ಇವತ್ತು ಎಐಸಿಸಿ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ಆಯಿತು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಸರ್, ಇವತ್ತು ಅಮಿತ್ ಶಾ ಹೇಳಿಕೆ ವಿರುದ್ಧ ಎಐಸಿಸಿ ಅಧ್ಯಕ್ಷರು ಧ್ವನಿ ಎತ್ತಿದ್ರು. ಇವತ್ತು ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ವಾದಿಗಳ ವಿಚಾರವನ್ನು ಏನು ವ್ಯಕ್ತಪಡಿಸಿದ್ರು, ಅವತ್ತಿನಿಂದ ಇವತ್ತಿನವರೆಗೆ ಈ ರಾಜ್ಯದಲ್ಲಿ ಒಂದು ಕ್ರಾಂತಿ ಪ್ರಾರಂಭವಾಗಿದೆ. ಈ ಕ್ರಾಂತಿಗೆ ಮೇನ್ ಕಾರಣೀಕರ್ತರು ಯಾರಪ್ಪ ಅಂದರೆ ನಮ್ಮ ಎಐಸಿಸಿ ಅಧ್ಯಕ್ಷರು. ಅವರು ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಯಾವಾಗಲೂ ಈ ಮನುವಾದಿಗಳ ವಿಚಾರವನ್ನು ವಿರೋಧಿಸ್ತಾ ಬಂದಿದ್ದಾರೆ. ಅದರಂತೆ ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ದಲಿತ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳು ಅಮಿತ್ ಶಾ ಅವರ, ಗೃಹ ಮಂತ್ರಿಯವರ ವಿರೋಧವಾಗಿ ಪ್ರತಿಭಟನೆ ಮಾಡಿದ್ದಾರೆ.
ಸರ್, ಇವತ್ತು 2 ವರ್ಷ ಆಯ್ತು ನಿಮ್ ಸರ್ಕಾರ ಬಂದು, ಸಾಮಾನ್ಯ ಕಾರ್ಯಕರ್ತರುಗಳನ್ನು ಪರಿಗಣಿಸ್ತಾ ಇಲ್ಲ, ನಿಗಮ ಮಂಡಳಿಗಳಲ್ಲಿ ತಗೋತಾ ಇಲ್ಲ. ಇವತ್ತು ಅವ್ರ ಧ್ವನಿ ಎಲ್ಲೋ ಪಾರ್ಟಿಗೋಸ್ಕರ ನಿಷ್ಠೆಯಿಂದ ದುಡಿತಾ ಇದ್ರು, ಇವತ್ತು ನೀವು ಸಹ ದುಡಿತಾ ಇದ್ದೀರಾ. ಇವತ್ತು ಎಲ್ಲೋ ಕಾರ್ಯಕರ್ತರನ್ನ ಬಲಿ ಮಾಡ್ತಾ ಇದ್ದಾರಲ್ಲ.
ಆ ಥರ ಏನಿಲ್ಲ. ಇದಕ್ಕೊಂದು ಏನಪ್ಪ ಅಂದರೆ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿ ಅಧ್ಯಕ್ಷತೆಯನ್ನು ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರು ತಗೊಂಡಿದ್ದಾರೆ. ಪ್ರತಿಯೊಂದು ಎಲ್ಲ ಕಾರ್ಯಕರ್ತರು ರಾಜ್ಯ ಮಟ್ಟದ ಎಲ್ಲ ಪಕ್ಷದ ಎಲ್ಲ ಸಂಘಟನೆ ಘಟಕಗಳಿಂದ ಆಯ್ಕೆ ಮಾಡಿ ಈ ಇನ್ನೂ ಬಹಳ ಅಂದರೆ ಇನ್ನೊಂದು ವಾರ 15 ದಿವಸದಲ್ಲಿ ರಿಲೀಸ್ ಮಾಡ್ತಾರಂತ ನಮಗೊಂದು ಮಾಹಿತಿ ಬಂದಿದೆ.
2 ವರ್ಷದಿಂದ ಇದೇ ತರ ಹೇಳ್ತಾ ಇದಾರೆ. ಇವತ್ತೊಂದು ವರ್ಷ ಆಯ್ತು ಆಲ್ರೆಡಿ ಆಗಿ, ಇವತ್ತೆಲ್ಲ ಕಾರ್ಯಕರ್ತರು ಮೂಲೆ ಗುಂಪಾಗ್ತಾ ಇದಾರಲ್ಲ.
ಆ ಥರ
ಅವ್ರು ಬೇಕಾಗಿರೋರ್ಗೆ ಮಾತ್ರ ಕೊಡ್ತಾ ಇದಾರ?
ಇಲ್ಲ, ಮತ್ತು ಕೆಲವು ಆಂತರಿಕ ಸಮಸ್ಯೆಗಳಿರ್ತವೆ, ಆ ಥರ ಆಗ್ತವೆ. ಆದರೆ ಪಕ್ಷಕ್ಕೆ ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸೇವಾದಳ ವಿಂಗಿನಲ್ಲಿ ಸುಮಾರು ಜನ ರಾಹುಲ್ ಗಾಂಧಿಯವರ ಪಾದಯಾತ್ರೆಯಲ್ಲಿ ಎಲ್ಲಿ ನಾವು ಏನು ಸ್ಟಾರ್ಟ್ ಮಾಡಿದ್ವಿ, ಅಲ್ಲಲ್ಲಿದ್ದ ಹಿಡಿದು ಪ್ರತಿಯೊಂದು ಭಾಗದಲ್ಲಿ ನಾವು ಕನ್ಯಾಕುಮಾರಿಲಿದ್ದ ಹಿಡಿದು ಕಾಶ್ಮೀರದವರೆಗೂ ಭಾಗವಹಿಸಿದ್ವಿ. ನಾವು ನಮ್ಮ ಕರ್ನಾಟಕದವರು ವಿಶೇಷವಾಗಿ ಕೆಲಸ ಮಾಡಿದ್ವಿ ನಾವು ಅದರಲ್ಲಿ.
ಇವಾಗ ಏನ್ ಹೇಳ್ತೀರಾ ಸರ್? ಪಾರ್ಟಿಗೆ ಇವಾಗ ನಿಷ್ಠೆಯಿಂದ ಕೆಲಸ ಮಾಡಿರ್ತೀರಾ, ಅವ್ರು ಕೊಡ್ಲಿಲ್ಲ, ಪರಿಗಣಿಸ್ಲಿಲ್ಲ ಅಂತಂದ್ರೆ ಇವತ್ತು ಏನಾಗುತ್ತೆ?
ಮೊನ್ನೆ ಬೆಳಗಾವಿನಲ್ಲಿ ನಡೆದಿರ್ತಕ್ಕಂಥ CWC ಅಧಿವೇಶನದಲ್ಲಿ ಸೇವಾದಳವನ್ನು ಬಲಿಷ್ಠ ಮಾಡ್ತೀವಂತ AICC ಅವರು ನಿರ್ಣಯ ಕೈಗೊಂಡಿದ್ದಾರೆ. ಆ ನಿರ್ಣಯದ ಜೊತೆಗೆ ನಾವು ತಲೆಬಾಗಿ ನಾವು ಅವ್ರು ಮಾಡ್ತಾರನ್ನೋದು ಆಸೆ ಇಟ್ಕೊಂಡಿದ್ದೀವಿ.